ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಇವನು ಎಷ್ಟು ದಿವಸ ಎಲ್ಲಿಗೋಗ್ಬಿಟ್ಟಿದ್ದ ಅಂತ ನೋಡ್ತಾ ಇದ್ದೀರಾ. ಸ್ವಲ್ಪ ಕೆಲಸ ಇದ್ದು ಹಂಗೆ ಇವತ್ತು ಮನೆಗೆ ಪೇಂಟಿಂಗ್ ಮಾಡಂದರೆ ಪಟ್ಟಿ ಮಾಡೋಕೆ ಬಂದಿದ್ರು. ಅಲ್ಲಿಂದ ಗುರು ಅಲ್ಲಿಂದ ಸೀದಾ ತೋಟದ ಹತ್ರ ಬಂದರೆ, ತೋಟದ ಹತ್ರ ಬಂದು ಯಾಕಪ್ಪ ಅಂದರೆ ಮೋಟ್ರ್ ಸುಟ್ಟೋಗ್ಬಿಟ್ಟಿತ್ತು. ನೋಡಿ ಮೋಟ್ರಲ್ಲಿ ಎತ್ತವ್ರೆ. ನಮ್ದು ಏನಪ್ಪ ಪ್ರಾಬ್ಲಮ್ ಅಂದರೆ ಮ್ಯಾಗಡೆ ಕೇಸಿಂಗ್ ಹೋಗ್ಬಿಟ್ಟು ತಡ ಹಾಕೋದು, ಮೋಟ್ರ್ ಎತ್ತಕ್ಕೂ ಬರ್ತಾ ಇರಲಿಲ್ಲ, ಬಿಡೋಕ್ಕೂ ಸಹ ಬರ್ತಾ ಇರಲಿಲ್ಲ. ಹಳೆ ಕೇಸಿಂಗ್ ಎಲ್ಲ ತೆಗೆದ್ಬಿಟ್ಟು ಈಗ ಹೊಸ್ದಾಗ್ತಿದ್ದೀವಿ ನೋಡಿ, ಇದೇ ಹೊಸ್ದಾಗಿ ಫಿಟ್ಟಿಂಗ್ ಮಾಡ್ತಾ ಇರೋದು ಗುರು. ಈ ಕೇಸಿಂಗು ಎತ್ತಿ ಬಿಡೋಕ್ಕೆ ಹೊಸ್ದಾಗಿ ಕೇಸಿಂಗ್ ಹಾಕ್ತಿರೋದಕ್ಕೆ ಟೋಟಲ್ಲು 6,000 ರೂಪಾಯಿ ತಗೊಂಡ್ರು. ಎತ್ತಿ ಯಾಕಪ್ಪ ಅಂದರೆ ಹಳೆ ಕೇಸಿಂಗ್ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಈ PUCದು ಹಾಕೋಕ್ಕೆ ಇದು ಎಷ್ಟಪ್ಪ ಆಗಿದೆ ಅಂದರೆ ಟೋಟಲ್ 2,280 ರೂಪಾಯಿ ಕೂಡ ಆಯಿತು. ಫೈನಲಿ ಈಗ ಕೇಸಿಂಗ್ ಎಲ್ಲ ಎತ್ಬಿಟ್ಟು ಹೊಸ ಕೇಸಿಂಗ್ ಹಾಕಿ ನೀರು ಚೆಕ್ ಮಾಡ್ತಾಯಿದ್ದೀವಿ. ಮೋಟ್ರ್ ಬೇರೆ ಸುಟ್ಟೋಗ್ಬಿಟ್ಟಿದ್ದು, ಮೋಟ್ರೆಲ್ಲ ರೆಡಿ ಮಾಡಿಸ್ಕೊಂಬಂದು ಈಗ ಚೆಕ್ ಮಾಡ್ತಾ ಇರೋದು. ನೋಡಿ ತೋರಿಸ್ತೀನಿ ಕೇಸಿಂಗ್ ಯಾವ ಥರ ಆಗಿದೆ ಅಂದರೆ, ನೋಡಿ ಯಾವ ಥರ ಆಗಿದೆ ಒಳಗಡೆ ಕೇಸಿಂಗು. ಇದ್ರೊಳಗೆ ಮೋಟ್ರ್ ಎತ್ತದಂಗೆ ಬಿಡೋದಂಗೆ ಗುರು. ನೋಡಿ ಇಷ್ಟನ್ನ ಎತ್ತಿ ಬಿಡೋಕ್ಕೂ ಅಷ್ಟು ತಗೊಂಡವ್ರೆ. ಸೀದಾ ಅಲ್ಲಿಂದ ಬಂದಿದೆ ಕೆರೆ ಒಳಕ್ಕೆ. ನೋಡಿ ಗಾಡಿಗಳು ಯಾವ ಥರ ಹಾರಾಡ್ತವೆ ಅಂದರೆ ಕೆರೆ ಒಳಗೆ ತ್ಯಾವಗುರು ಸಿಕ್ಕಾಪಟ್ಟೆ ತ್ಯಾವ. ಆದರೂ ಮಣ್ಣು ಹೊಡೆಯೋದು ಮಾತ್ರ ಬಿಡೋಲ್ಲ, ಹೊಡಿತಾನೆ ಇರ್ತಾರೆ. ಎಷ್ಟು ಗಾಡಿ ತಗ್ಲಾಕೊಂಡವೆ ಅಂದರೆ ಈ MF ಗಾಡಿರಂತೂ ಬ್ಯಾಡವೇ ಬೇಡ ಬಿಡಿ ಅವ್ರ ಕತೆ. ಅವರು ಅಂತೂ ಮುಂದಕ್ಕೆ ಉಳ್ಳಲ್ಲ ಗುರು ಗಾಡಿ ಅದಂದಲೇ. ಹಂಗೆ ಒಂದು ನಮ್ಮ ಫ್ರೆಂಡ್ ಬೇರೆ ಗಾಡಿ ದಬಾಕ್ಬಿಟ್ಟಿದ್ದ ಟೈಲರು, ತೋರಿಸ್ತೀನಿ ನೋಡಿ ಯಾವ ಥರ ಐತೆ.
ಮಲಗಿದ್ಯಾ ಕೂಸೆ?